ಮನೆ ಮದ್ದು ಸರಣಿಯ ಎರಡನೇ ಸಂಚಿಕೆಗೆ ಸ್ವಾಗತ. ಇಂದು ಕಪ್ಪು ಚಿನ್ನ ಎಂದು ಪ್ರಸಿದ್ಧವಾಗಿರುವ ಕಪ್ಪು ಕಾಳುಮೆಣಸಿನ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ಚಳಿಗಾಲವು ಬಂತೆಂದರೆ ಆಗಾಗ್ಗೆ ಶೀತ ಮತ್ತು ಕೆಮ್ಮು ಸರ್ವೇ ಸಾಮಾನ್ಯ. ಆದರೆ ಚಿಂತೆ ಬೇಡ, ನಿಮಗಾಗಿ ನಾವು ಅತ್ಯುತ್ತಮ ಪರಿಹಾರವನ್ನು ಹಂಚಿಕೊಳ್ಳಲಿದ್ದೇವೆ. ಅದುವೇ ಕಾಳುಮೆಣಸಿನ ಕಷಾಯ. ಇದನ್ನು ಮಾಡಲು ಒಂದು ಪಾತ್ರೆಗೆ ಅರ್ಧ ಚಮಚ ಕುಟ್ಟಿ ಪುಡಿ ಮಾಡಿದ ಕಾಳುಮೆಣಸು, ಒಂದು ತುಂಡು ಶುಂಠಿ, ಸಣ್ಣ ತುಂಡು ಬೆಲ್ಲ ಮತ್ತು 2 ಗ್ಲಾಸ್ ನೀರು ಹಾಕಿ ಕುದಿಯಲು ಇಡಿ. 2 ಗ್ಲಾಸ್ ನೀರು 1 ಗ್ಲಾಸ್ ಆಗುವವರೆಗೂ ಕುದಿಸಿ ನಂತರ ಸ್ವಲ್ಪ ತಣ್ಣಗಾದ ಮೇಲೆ ಕುಡಿಯಿರಿ. ಇದು ಶೀತ ಕೆಮ್ಮಿನ ಎಲ್ಲ ಲಕ್ಷಣಗಳನ್ನು ಸಹಜವಾಗಿ ಕಡಿಮೆ ಮಾಡುತ್ತದೆ. ಕಾಳುಮೆಣಸು ಉಸಿರಾಟದ ಆರೋಗ್ಯಕ್ಕೆ ಮಾತ್ರವಲ್ಲದೆ ಹೃದಯ ಮತ್ತು ಯಕೃತ್ನ ಆರೋಗ್ಯಕ್ಕೂ ಉತ್ತಮವಾಗಿದೆ. 1 ಚಮಚ ತುಪ್ಪವನ್ನು ಅರ್ಧ ಚಮಚ ಕಾಳು ಮೆಣಸಿನ ಪುಡಿಯಲ್ಲಿ ಬೆರೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿ. ಇದು ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತದೆ, ನಿದ್ರೆಯ ಚಕ್ರವನ್ನು ನಿಯಂತ್ರಿಸುತ್ತದೆ ಮತ್ತು ಅಂಗಾಂಗಗಳ ಹಾನಿಯಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ನಿಮಗೆ ಹೊಟ್ಟೆ ಸಮಸ್ಯೆ ಇದ್ದರೆ ಅರ್ಧ ಚಮಚ ಕಾಳುಮೆಣಸಿನ ಪುಡಿಯನ್ನು ಉಪ್ಪಿನೊಂದಿಗೆ ತೆಗೆದುಕೊಳ್ಳಿ. 30 ಸೆಕೆಂಡುಗಳ ಕಾಲ ಜಗಿದು 1 ಗ್ಲಾಸ್ ನೀರು ಕುಡಿದರೆ ತಕ್ಷಣ ಆರಾಮ ಸಿಗುತ್ತದೆ. ಇದನ್ನು ಪ್ರಯತ್ನಿಸಿ ಮತ್ತು ಕಮೆಂಟ್ ಮಾಡಲು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.